ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎರಡನೇ ಭಾವದ ಬಗ್ಗೆ ನಿಮಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ನಮ್ಮ ಅಡ್ವಾನ್ಸ್ ಕೆ ಪಿ ಜ್ಯೋತಿಷ್ಯದ ಪ್ರಕಾರ ಎರಡನೇ ಭಾವದ ಫಲನ ನಾವು ಯಾವ ರೀತಿ ಅನಲೈಸ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಇವಾಗ ಯಾರೊಬ್ಬ ವ್ಯಕ್ತಿ ಬರ್ತಾರೆ ನಿಮ್ಮ ಹತ್ರ, ಆ ವ್ಯಕ್ತಿ ಬಂದು ಎರಡನೇ ಭಾವಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ ಕೇಳ್ತಿದ್ದಾರೆ ಅಂತ ಅನ್ಕೊಳ್ಳಿ. ಅಂದ್ರೆ ಅವರು ಫ್ಯಾಮಿಲಿ ವಿಚಾರವಾಗಿ ಸಮಸ್ಯೆ ಆಗ್ತಾ ಇದೆ ನನಗೆ, ಮತ್ತೆ ಹಣಕಾಸಿನ ವಿಚಾರವಾಗಿ ಸಮಸ್ಯೆ ಬರ್ತಾ ಇದೆ, ನನಗೆ ಮಾತಿನಲ್ಲಿ ಸಮಸ್ಯೆಗಳು ಬರ್ತಾ ಇದೆ, ನನಗೆ ಮುಖದಲ್ಲಿ ತೊಂದರೆಗಳು ಆಗ್ತಾ ಇದೆ, ಈ ರೀತಿ ಎಲ್ಲ ಕೇಳಿದಾಗ ನೀವು ಆ ಭಾವಕ್ಕೆ ಸಂಬಂಧಪಟ್ಟಂತ ಗ್ರಹ ಯಾವುದು ಮತ್ತೆ ಆ ಭಾವಕ್ಕೆ ಯಾವ ಭಾವಗಳು ಕನೆಕ್ಟಿವಿಟಿ ಇದೆ ಅನ್ನೋದನ್ನ ಚೆಕ್ ಮಾಡ್ಬೇಕಾಗತ್ತೆ. ಇವಾಗ ನಮ್ಮ ಅಡ್ವಾನ್ಸ್ ಕೆ ಪಿ ಜ್ಯೋತಿಷ್ಯದಲ್ಲಿ ನಾವು ಎರಡನೇ ಭಾವದ ಕಸ್ಪಲ್ ಸಬ್ಲಾಡನ್ನು ನೋಡ್ಬೇಕಾಗತ್ತೆ. ಓಕೆನಾ? ಆ ಭಾವದ ಕಸ್ಪಲ್ ಸಬ್ಲಾಡು ಯಾವ ಯಾವ ಭಾವಕ್ಕೆ ಕನೆಕ್ಟಿವಿಟಿ ಇದೆ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್. ಇದನ್ನ ಮರೆಯದಲ್ಲೇ ನೋ ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಎಂಟು ಮತ್ತೆ ಹನ್ನೆರಡನೇ ಭಾವಕ್ಕೆ ಏನಾದರೂ ಎರಡನೇ ಭಾವದ ಕಸ್ಪಲ್ ಸಬ್ಲಾಡು ಅದು ಕೂತಂತ ನಕ್ಷತ್ರ ಸಬ್ಲಾಡ್ ಮುಖಾಂತರ ಎಫೆಕ್ಟ್ ಲಿಂಕ್ಸ್ ಅಲ್ಲಿ ಎರಡು ಹನ್ನೆರಡು ಕನೆಕ್ಟಿವಿಟಿ ಇತ್ತು ಅಂತಂದ್ರೆ ಅವರಿಗೆ ಫ್ಯಾಮಿಲಿ ವಿಚಾರವಾಗಿ ಸಮಸ್ಯೆ ಇರುತ್ತೆ. ಅಂದ್ರೆ ಕುಟುಂಬದಲ್ಲಿ ಸಮಸ್ಯೆಗಳು ಕಂಡು ಬರುತ್ತೆ, ಕುಟುಂಬದಲ್ಲಿ ಸಮಸ್ಯೆಗಳು ಏನಾದ್ರು ಒಂದು ತೊಂದರೆಗಳು ಬರ್ತಾನೆ ಇರುತ್ತೆ ಅಂತ ಅರ್ಥ. ಅದೇ ರೀತಿ ಮಾತಲ್ಲಿ ಸಮಸ್ಯೆಗಳು ಬರುತ್ತೆ. ಕೆಲವ್ರು ನೋಡ್ಬೋದು ಮಾತಲ್ಲಿ ತೊದಲು ಮಾತಾಡುವಂಥದ್ದು, ಅವರಿಗೆ ಮಾತಾಡಕ್ ಬರ್ದಲ್ಲೇ ಇರುವಂಥದ್ದು, ಮಾತಾಡಿದ್ರೇ ಸಮಸ್ಯೆಗಳು ಆಗುವಂಥದ್ದು, ಮಾತಾಡಿದ್ರೆ ಜಗಳ ಆಗೋದು, ಇದೆಲ್ಲದೂ ಕೂಡ ಈ ಎಂಟು ಮತ್ತು ಹನ್ನೆರಡು ಕನೆಕ್ಟಿವಿಟಿ ಇತ್ತು ಅಂತಂದ್ರೆ ಪ್ರಾಬ್ಲಮೆಟಿಕ್ ಬರುತ್ತೆ. ಮತ್ತೆ ಸಡನ್ ಆಗಿ ಅಮೌಂಟನ್ನು ಲಾಸ್ ಮಾಡ್ಕೊಳ್ಳುವಂಥದ್ದು, ಸಡನ್ ಆಗಿ ಯಾವ್ದಾದ್ರು ಒಂದು ಹೆಲ್ತ್ ವಿಚಾರಕ್ಕೋ ಅಥವಾ ಇಲ್ಲ ಅಂತಂದ್ರೆ ಇನ್ಯಾವುದೋ ಒಂದು ವಿಚಾರಕ್ಕೆ ಸಡನ್ ಆಗಿ ಏನೋ ಒಂದು ಬಂದ್ಬಿಡುತ್ತೆ, ಅದಕ್ಕೆ ಆ ದುಡ್ಡು ಇರೋ ದುಡ್ಡನ್ನ ಖರ್ಚು ಮಾಡ್ಬಿಡುವಂಥದ್ದು, ಇದೆಲ್ಲ ಎರಡನೇ ಭಾವದ ಕಸ್ಪಲ್ ಸಬ್ಲಡಿಗೆ ಎಂಟು ಮತ್ತು ಹನ್ನೆರಡು ಕನೆಕ್ಟಿವಿಟಿ ಇದ್ದಾಗ ಈ ರೀತಿ ಆಗುತ್ತೆ. ಓಕೆ, ನಿಮ್ಗೆ ಯಾರಿಗಾರು ಈ ರೀತಿ ಆಗ್ತಿದೆ ಅಂತಂದ್ರೆ ನಿಮ್ಮ ಎರಡನೇ ಭಾವ ಚೆನ್ನಾಗಿಲ್ಲ ಅಂತ ಅರ್ಥ. ಸುಮಾರು ಜನ ಫೈನಾನ್ಸ್ ವಿಚಾರವಾಗಿ ಕೇಳ್ತಾರೆ, ನನಗೆ ದುಡ್ಡು ಬರುತ್ತಾ ಬರಲ್ವಾ, ನಾನು ದುಡ್ಡು ಮಾಡ್ತೀನ ದುಡ್ಡು ಮಾಡಲ್ವಾ, ಇದೆಲ್ಲ ವಿಚಾರ ನೋಡ್ಬೇಕು ಅಂತಂದ್ರೆ ಎರಡನೇ ಭಾವ ಚೆನ್ನಾಗಿರ್ಬೇಕು. ಎರಡನೇ ಭಾವ ಎರಡು ನಾಲ್ಕು ಆರು ಹತ್ತಕ್ಕೆ ಕನೆಕ್ಟಿವಿಟಿ ಇದ್ರೆ ತುಂಬಾ ಚೆನ್ನಾಗಿದೆ ಅಂತ ಅರ್ಥ, ನಿಮಗೆ ಹಣ ಬರುತ್ತೆ ಅಂತ ಅರ್ಥ. ಅದೇ ಎರಡನೇ ಭಾವ ಏನಾದ್ರೂ ಐದು ಒಂಬತ್ತಕ್ಕೋ ಅಥವಾ ಎಂಟು ಹನ್ನೆರಡಕ್ಕೋ ಕನೆಕ್ಟಿವಿಟಿ ಇತ್ತು ಅಂತಂದ್ರೆ ನಿಮಗೆ ಹಣ ಬರಲ್ಲ ಅಂತ ಅರ್ಥ. ನೀವು ಹಣ ಬರಬೇಕು ಅಂತಂದ್ರೆ ನೀವು ಆ ಭಾವಕ್ಕೆ ಸಂಬಂಧಪಟ್ಟಂತ ಕೆಲಸ ಮಾಡ್ತಿದ್ರೆ ಮಾತ್ರ ಬರುತ್ತೆ. ಇವಾಗ ಐದು ಮತ್ತು ಒಂಬತ್ತು ಕನೆಕ್ಟಿವಿಟಿ ಇತ್ತು ಅಂತಂದ್ರೆ ನೀವು ಜ್ಯೋತಿಷದ ಮುಖಾಂತರನೋ, ಕ್ರಿಯೇಟಿವಿಟಿ ಮುಖಾಂತರನೋ, ಅಥವಾ ಇಲ್ಲಾಂದ್ರೆ ಸಿನಿಮಾ ಮುಖಾಂತರನೋ, ಅಥವಾ ದೇವಸ್ಥಾನ ಇದರಿಂದ ಹಣ ಬರುವಂಥದ್ದಾಗಿರ್ಬೋದು, ಅಥವಾ ನೀವು ಕನ್ಸಲ್ಟೇಷನ್ ಬಿಸ್ನೆಸ್ ಮಾಡ್ತಾ ಇದ್ರೆ ಕನ್ಸಲ್ಟೇಷನ್ ಮುಖಾಂತರ ಹಣ ಸಂಪಾದನೆ ಮಾಡ್ತಾ ಇದ್ರೆ ಐದು ಒಂಬತ್ತು ಇತ್ತು ಅಂದ್ರೆ ದುಡ್ಡು ಬರುತ್ತೆ. ಇದು ಯಾವುದು ಬಿಟ್ಟು ನಾನು ಒಂದ್ ಕಡೆ ವರ್ಕಿಗೆ ಹೋಗ್ತೀನಿ, ವರ್ಕ್ ಮುಖಾಂತರ ಬರುತ್ತೆ ಅಂತ ಕೇಳಿದ್ರೆ ಬರಲ್ಲ. ಅಂದ್ರೆ ಆ ವರ್ಕ್ ಏನು ಮಾಡೋಕ್ಕಾಗಲ್ಲ, ಅಥವಾ ವರ್ಕನ್ನ ಚೇಂಜ್ ಮಾಡ್ತೀರಾ, ಅದರಿಂದ ನಿಮಗೆ ಬೇಕು ಅನ್ನೋಷ್ಟು ಹಣ ನಿಮಗೆ ಸಿಗೋದಿಲ್ಲ. ಐದು ಒಂಬತ್ತು ಕನೆಕ್ಟಿವಿಟಿ ಎರಡನೇ ಭಾವಕ್ಕೆ ಬಂದಾಗ ನಿಮಗೆ ಯಾರಿಗಾರು ಈ ತರ ಆಗ್ತಿದ್ರೆ ನಿಮಗೆ ಐದು ಒಂಬತ್ತು ಕನೆಕ್ಟಿವಿಟಿ ಇದೆ ಅಂತ ಅರ್ಥ.
ನಿಮ್ಗೆ ಯಾರಿಗಾದ್ರು ಆಗ್ತಿದೆಯಾ ಅಂತ ನೋಡ್ಕೊಳ್ಳಿ. ಅಥವಾ ನಾವೇನಾದ್ರು ಕನ್ಸಲ್ಟೇಷನ್ ಬಿಸ್ನೆಸ್ ಮಾಡ್ತಿದೀವಾ ಅಂತ ನೋಡ್ಕೊಳ್ಳಿ. ಕನ್ಸಲ್ಟೇಷನ್ ಬಿಸ್ನೆಸ್ ಮಾಡ್ತಿದ್ರೆ ನಿಮಗೆ ಎರಡನೇ ಭಾವಕ್ಕೆ ಐದು ಕನೆಕ್ಟಿವಿಟಿ ಇರುತ್ತೆ, ಒಂಬತ್ತು ಕನೆಕ್ಟಿವಿಟಿ ಇರುತ್ತೆ. ನಾನು ದೇವಸ್ಥಾನದಿಂದ ಹಣ ಸಂಪಾದನೆ ಮಾಡ್ತಾ ಇದ್ದೀನಿ, ಯಾರೋ ಒಬ್ಬರಿಗೆ ನಾನು ಟೀಚ್ ಮಾಡಿ ಹಣ ಸಂಪಾದನೆ ಮಾಡ್ತಾ ಇದ್ದೀನಿ ಅಂತಂದ್ರೆ ಒಂಬತ್ತನೇ ಭಾವ ಕನೆಕ್ಟಿವಿಟಿ ಇರುತ್ತೆ. ಯಾರೋ ಒಬ್ಬರಿಗೆ ನಾವು ಸಜೆಷನ್ ಕೊಟ್ಬಿಟ್ಟು ಹಣ ಸಂಪಾದನೆ ಮಾಡ್ತಾ ಇದ್ದೀವಿ ಅಂತಂದ್ರೆ ನಿಮ್ಮ ಎರಡನೇ ಭಾವಕ್ಕೆ ಒಂಬತ್ತನೇ ಭಾವ ಕನೆಕ್ಟಿವಿಟಿ ಇರುತ್ತೆ. ಈ ರೀತಿ ಇತ್ತು ಅಂತಂದ್ರೆ ನಿಮಗೆ ಅದ್ರ ಮುಖಾಂತರ ಹಣ ಬರುತ್ತೆ ಅಂತ ಅರ್ಥ. ಇಲ್ಲ ಅಂತಂದ್ರೆ ಹಣ ಬರೋದಿಲ್ಲ. ಹಣ ಬರ್ದಲೇ ಇರೋದಕ್ಕೆ ನಿಮಗೆ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ. ಅಂದ್ರೆ ದುಡ್ಡೇ ಇಲ್ಲ, ದುಡ್ಡೇ ಮಾಡಲ್ಲ, ದುಡ್ಡಿರೋದೆಲ್ಲ ಖರ್ಚು ಮಾಡ್ಬಿಡ್ತಾನೆ. ಈ ಐದು ಒಂಬತ್ತು ಅನ್ನೋದು ಏನಪ್ಪ ಅಂತಂದ್ರೆ ಖರ್ಚು ಮಾಡುವಂಥದ್ದು. ಅಂದ್ರೆ ನಾವು ಎಂಜಾಯ್ಮೆಂಟ್, ಎಂಟರ್ಟೈನ್ಮೆಂಟ್ ಅನ್ನೋದು ಕೂಡ ಐದನೇ ಭಾವಕ್ಕೆ ಸೇರೋದ್ರಿಂದ ನಾವು ಎಲ್ಲ ತಿರುಗಾಟಕ್ಕಾಗಿರ್ಬೋದು, ದೇವಸ್ಥಾನ ವಿಚಾರಕ್ಕಾಗಿರ್ಬೋದು, ಪೂಜೆ ಪುನಸ್ಕಾರಕ್ಕಂತ ಆಗಿರ್ಬೋದು, ಈ ರೀತಿ ವಿಚಾರಗಳಿಗೆ ನಾವು ಖರ್ಚು ಮಾಡುವಂಥದ್ದು ಈ ಐದು ಒಂಬತ್ತು ಬಂದಾಗ ಬರುತ್ತೆ. ಬರೀ ಫೈವ್ ಇತ್ತು ಅಂದ್ರೆ ಬರೀ ಎಂಜಾಯ್ಮೆಂಟಿಗೋಸ್ಕರ ಖರ್ಚು ಮಾಡ್ತಿರ್ತೀವಿ, ಈ ರೀತಿ ಆಗುತ್ತೆ. ಹಾಗಾಗಿ ಈ ಥರ ತುಂಬ ಕಂಪ್ಲೀಟ್ ವಿಚಾರಗಳನ್ನು ನೀವು ತಿಳ್ಕೊಬೇಕು ಅಂತಂದ್ರೆ ಇದೇ ತಿಂಗಳು ಇಪ್ಪತ್ತನೇ ತಾರೀಕು ನಮ್ಮ ಅಡ್ವಾನ್ಸ್ ಕೆ ಪಿ ಜ್ಯೋತಿಷ್ಯ ತರಗತಿ ಪ್ರಾರಂಭ ಆಗ್ತಾ ಇದೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇರೋರು ಕೆಳಗಡೆ ತೋರಿಸೋಂಥ ನಂಬರಿಗೆ ನೀವು ಕರೆ ಮಾಡಿ ಮತ್ತು ವಾಟ್ಸಪ್ ಮಾಡಿ ಈ ತರಗತಿಗೆ ಜಾಯ್ನ್ ಆಗಿ. ಈ ತರಗತಿ ಬಂದು ಇಪ್ಪತ್ತು ದಿನಗಳ ತರಗತಿ ಇರುತ್ತೆ. ಯಾರು ಬೇಕಾದರೂ ಈ ತರಗತಿಗೆ ಜಾಯ್ನ್ ಆಗ್ಬೋದು. ಸ್ವಲ್ಪ ಬೇಸಿಕ್ ವಿಚಾರ ಗೊತ್ತಿದ್ರೆ ಸಾಕು. ಅಂದರೆ ರಾಶಿ, ನಕ್ಷತ್ರ, ಮತ್ತು ಅಧಿಪತಿಗಳು, ದಶಾಭುಕ್ತಿ, ಈ ರೀತಿ ಸ್ವಲ್ಪ ಮಟ್ಟಿಗೆ ಗೊತ್ತಿದ್ರೆ ಸಾಕು ನಿಮಗೆ. ಮಿಕ್ಕಿದೆಲ್ಲ ನಾವು ಹೇಳ್ಕೊಡ್ತೀವಿ, ಬೇಸಿಕ್ಕಿಂದ ಅಡ್ವಾನ್ಸ್ವರೆಗೂ ನಿಮಗೆ ಹೇಳ್ಕೊಡ್ತೀವಿ. ಈ ರೀತಿ ನಿಮಗೆ ಎರಡನೇ ಎರಡನೇ ಭಾವಕ್ಕೆ ಈ ರೀತಿ ಕಾಂಬಿನೇಷನ್ ಇದ್ರೆ ಮಾತ್ರನೇ ನಿಮಗೆ ಆ ರೀತಿ ಫಲ ಸಿಗುತ್ತೆ ಅಂತ ಅರ್ಥ. ಯಾರಿಗಾದ್ರೂ ಎರಡು ನಾಲ್ಕು ಆರು ಹತ್ತು ಕನೆಕ್ಟಿವಿಟಿ ಇತ್ತು ಅಂದ್ಕೊಳ್ಳಿ, ಅವ್ರು ಸಿಕ್ಕಾಪಟ್ಟೆ ಹಣ ಮಾಡ್ತಾರೆ ಅಂತ ಅರ್ಥ. ದೊಡ್ಡ ಮಟ್ಟಕ್ಕೆ ಹಣ ಇರುತ್ತೆ, ಒಳ್ಳೆ ಅಮೌಂಟ್ ಅನ್ನೋದು ಇಟ್ಟಿರ್ತಾರೆ ಅಕೌಂಟಲ್ಲಿ. ದುಡ್ಡಿಲ್ಲ ಅನ್ನೋಕೆ ಸಾಧ್ಯನೇ ಇಲ್ಲ, ದುಡ್ಡು ಇದ್ದೇ ಇರುತ್ತೆ ನಿಮ್ಮ ಹತ್ರ. ಅವರು ಸುಳ್ಳು ಹೇಳ್ಬೋದು, ಬಟ್ ನಿಜವಾಗ್ಲೂ ಅವ್ರ ತನಕ ಎರಡು ನಾಲ್ಕು ಆರು ಹತ್ತು ಕನೆಕ್ಟಿವಿಟಿ ಇತ್ತು ಅಂತಂದ್ರೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಅವ್ರ ತನಕ ದುಡ್ಡಿರುತ್ತೆ, ಒಳ್ಳೆ ಸಂಪಾದನೆ ಅನ್ನೋದು ಬರುತ್ತೆ, ಒಳ್ಳೆ ಸೇವಿಂಗ್ಸ್ ಅಂತ ಇಟ್ಟಿರ್ತಾರೆ ಅಂತ ಅರ್ಥ. ಓಕೆನಾ? ಯಾರಿಗೆಲ್ಲ ಇದನ್ನ ಹೆಂಗ್ ನೋಡ್ಬೋದಪ್ಪ, ನೀವು ಜಾತಕನೇ ನೋಡ್ದಲೆ ಇದನ್ನ ಯಾವ ರೀತಿ ತಿಳ್ಕೊಬೋದಪ್ಪ ಅಂತಂದ್ರೆ, ನಿಮ್ಗೆ ಯಾರು ಪರಿಚಯ ಇರುವಂಥ ವ್ಯಕ್ತಿಗಳು ಅವ್ರು ಯಾವ ರೀತಿ ಇದ್ದಾರೆ ಅಂತ ನೋಡ್ಕೊಳ್ಳಿ. ಅಂದ್ರೆ ಆ ವ್ಯಕ್ತಿ ತನಕ ಒಳ್ಳೆ ಹಣ ಸಂಪಾದನೆ ಮಾಡಿ ಚೆನ್ನಾಗಿ ಅವರು ಬಿಲ್ಡಪ್ ಕೊಟ್ಕೊಂಡು ಅಥವಾ ಒಳ್ಳೆ ಕಾರು, ಮನೆ ಈ ಥರ ಎಲ್ಲ ಇದೆ ಅಂತ ಅಂದಾಗ ಅವರು ಒಳ್ಳೆ ಜಾಬಲ್ಲಿ ಇದ್ದಾರೆ, ಇವೆಲ್ಲ ನೋಡಿದ್ರು ಕೂಡ ನೀವು ಹೇಳ್ಬೋದು ಎರಡನೇ ಭಾವಕ್ಕೆ ಒಳ್ಳೆ ಕಾಂಬಿನೇಷನ್ ಇದೆಯಪ್ಪ, ಅದಕ್ಕೆ ಅವ್ರು ಈ ಈ ಲೆವೆಲಿಗೆ ದುಡ್ಡು ಸಂಪಾದನೆ ಮಾಡಿ ಇಟ್ಟಿದ್ದಾರೆ, ಇಷ್ಟು ಸೇವಿಂಗ್ಸ್ ಮಾಡಿದ್ದಾರೆ ಅಂತ ನೀವು ಹೇಳ್ಬೋದು. ಐದು ಒಂಬತ್ತು ಎಂಟು ಹನ್ನೆರಡು ಇದ್ದಾಗ ಏನೇ ಮಾಡಿದ್ರು ಎಲ್ಲ ಕಳ್ಕೊಂತಿರ್ತಾರೆ, ಯಾವಾಗ ನೋಡಿದ್ರು ಪ್ರಾಬ್ಲಮ್ ಪ್ರಾಬ್ಲಮ್ ಅಂತಿರ್ತಾರೆ. ಅವಾಗ ನಿಮಗೆ ಗೊತ್ತಾಗುತ್ತೆ ಈ ವ್ಯಕ್ತಿ ಎರಡನೇ ಭಾವದಲ್ಲಿ ಎಲ್ಲೋ ಸಮಸ್ಯೆ ಇದೆ ಅಂತ ನೀವು ಅರ್ಥ ಮಾಡ್ಕೊಳ್ಬೋದು. ಐದು ಒಂಬತ್ತು ಇದ್ದು ಅಂತ ಅಂದಾಗ ಏನು ಕೆಲಸ ಕಾರ್ಯ ಮಾಡಲ್ಲ, ಸುಮ್ಮನೆ ಅಲ್ಲಿ ತಿರುಗಾಡ್ಕೊಂಡಿರ್ತಾರೆ. ಅಪ್ಪ ಏನಾದ್ರು ಮಾಡಿಟ್ಟಿದ್ರೆ ಅದ್ರ ಮುಖಾಂತರ ಏನಾದ್ರು ಅವ್ರು ಅದನ್ನ ಅನುಭವಿಸ್ತಿರ್ತಾರೆ. ಹಾಗೆ ಸಣ್ಣ ಪುಟ್ಟ ಏನಾದ್ರು ಕಮಿಷನ್ ಬೇಸ್ ಮಾಡಿ ಹಣ ಸಂಪಾದನೆ ಮಾಡ್ತಿರ್ತಾರೆ. ಇದು ಬಂದು ಐದು ಒಂಬತ್ತು ಕನೆಕ್ಟಿವಿಟಿ ಇದ್ದಾಗ. ಅದೇ ಒಂದು ಮೂರು ಏಳು ಹನ್ನೊಂದು ಕನೆಕ್ಟಿವಿಟಿ ಇತ್ತು ಅಂದ್ರೂ ಕೂಡ ಇದು ತುಂಬಾ ಗುಡ್ ಕಾಂಬಿನೇಷನ್. ಇದು ಕೂಡ ನಿಮಗೆ ಹಣ ಕೊಡುತ್ತೆ, ಬಟ್ ಸ್ವಲ್ಪ ಕೊಡುತ್ತೆ. ಅಂದ್ರೆ ನಿಮ್ಮ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಿಮಗೆ ಇದು ಕೊಡುತ್ತೆ. ಮತ್ತೆ ಫ್ಯಾಮಿಲಿ ಲೈಫ್ ಚೆನ್ನಾಗಿರುತ್ತೆ, ಫ್ಯಾಮಿಲಿ ಫ್ಯಾಮಿಲಿಯಲ್ಲಿ ಸಮಸ್ಯೆಗಳು ಇರಲ್ಲ, ಹಣಕಾಸಿನ ಸಮಸ್ಯೆಗಳು ಅಷ್ಟೊಂದು ನಿಮಗೆ ಕಾಣೋದಿಲ್ಲ. ನೀವು ಎಲ್ಲರ ಜೊತೆ ಚೆನ್ನಾಗಿರ್ತೀರ, ಮಾತಲ್ಲಾಗಿರ್ಬೋದು, ಫೇಸಲ್ಲಾಗಿರ್ಬೋದು, ಯಾವುದೇ ಥರದ ಸಮಸ್ಯೆಗಳು ಬರಲ್ಲ. ಇವಾಗ ಫೇಸಲ್ಲೂ ಕೆಲವೊಬ್ಬರಿಗೆ ಸಮಸ್ಯೆ ಇರುತ್ತೆ, ಓಕೆನಾ, ತುಂಬ ಮಡವೆಗಳು ಆಗ್ಬಿಡುತ್ತೆ, ತುಂಬ ಪ್ರಾಬ್ಲಮೆಟಿಕ್ ಆಡುತ್ತೆ, ಅಥವಾ ಇಲ್ಲ ಅಂತಂದರೆ ಇಲ್ಲಿ ಮಾರ್ಕ್ಗಳು ಬೀಳೋದು ಈ ಥರ ಎಲ್ಲ ಆಗುತ್ತೆ, ಅಥವಾ ಮುಖದಲ್ಲಿ ಮಾರ್ಕ್ ಬೀಳುವಂಥದ್ದು, ಇದೆಲ್ಲದೂ ಕೂಡ ಈ ಎರಡನೇ ಭಾವಕ್ಕೆ ಎಂಟು ನೋಡು ಕನೆಕ್ಟಿವಿಟಿ ಇದ್ದಾಗ ಈ ರೀತಿ ಆಗುತ್ತೆ. ಓಕೆನಾ, ಇದೆಲ್ಲದನ್ನು ನೋಡೇ ಸಹಿತ ನೀವು ಫಲ ವಿಮರ್ಶೆ ಮಾಡ್ಬಿಡ್ಬೋದು. ಇದೇ ರೀತಿ ಪ್ರತಿಯೊಂದು ಭಾವಕ್ಕೂ ಯಾವ ರೀತಿ ಫಲ ವಿಮರ್ಶೆ ಮಾಡಬೇಕು ಅನ್ನೋದನ್ನು ತರಗತಿಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇರೋರು ಈ ತರಗತಿಗೆ ಜಾಯ್ನ್ ಆಗ್ಬೋದು. ಹಾಗೆ ಲಗ್ನ ಭಾವ ವೆರಿ ವೆರಿ ಇಂಪಾರ್ಟೆಂಟ್. ಓಕೆನಾ, ನಮಗೆ ಈ ಲಗ್ನ ಭಾವ ಏನಕ್ಕೆ ಇಂಪಾರ್ಟೆಂಟ್ ಅಂದರೆ, ಲಗ್ನ ಭಾವ ಅಂದ್ರೇ ನೀವು ನೀವು ಎಷ್ಟು ಸ್ಟ್ರಾಂಗ್ ಇದ್ದೀರಾ ಅನ್ನೋದ್ರ ಮೇಲೇನೆ ಮಿಕ್ಕಿದ ಎಲ್ಲ ಭಾವಗಳ ಫಲಗಳು ನಿಮಗೆ ಸಿಗುತ್ತೆ. ಅಂದರೆ ನಿಮಗೆ ಲಗ್ನ ಭಾವಕ್ಕೆ ಬಂದಿರುವಂಥ ಕಾಂಬಿನೇಷನ್ಗಳು ಏನೇನು ಬಂದಿದೆ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್. ಇಲ್ಲೂ ಕೂಡ ಎರಡು ನಾಲ್ಕು ಆರು ಹತ್ತು ಕನೆಕ್ಟಿವಿಟಿ ಇತ್ತು ಅಂತಂದರೆ ನೀವೊಂದು ದೊಡ್ಡ ಮಟ್ಟಕ್ಕೆ ನಾನು ಇರಬೇಕು, ದೊಡ್ಡ ಲೆವೆಲಿಗೆ ನಾನು ಬದುಕಬೇಕು, ಒಳ್ಳೆ ಹಣ ಸಂಪಾದನೆ ಮಾಡಬೇಕು, ವರ್ಕ್ ಮಾಡಬೇಕು, ಆ ಸಂಪಾದನೆ ಮಾಡಬೇಕು, ಇತ್ತೊಂದು ಹತ್ತು ಈ ಥರ ಎಲ್ಲ ಆಸೆ ಆಕಾಂಕ್ಷೆಗಳನ್ನ ಕೊಡುತ್ತೆ. ಅದೇ ಇನ್ನರ್ ಭಾವಗಳು ಕನೆಕ್ಟಿವಿಟಿ ಇದ್ದಾಗ ಎಲ್ಲರ ಜೊತೆಗೂ ನಾನು ಮಿಂಗಲ್ ಆಗಬೇಕು, ಎಲ್ಲರ ಜೊತೆಗೂ ಚೆನ್ನಾಗಿರ್ಬೇಕು, ಲೈಫ್ನ ಒಂದು ಚೆನ್ನಾಗಿ ಲೆವೆಲಲ್ಲಿ ನಾನು ಲೀಡ್ ಮಾಡ್ಕೊಂಡು ಹೋಗ್ಬೇಕು, ಯಾವುದಕ್ಕೂ ಕುಂದು ಕೊರತೆ ಇರಬಾರ್ದು ಅನ್ನೋ ಲೆವೆಲಿಗೆ ನೀವು ಯೋಚನೆ ಮಾಡ್ತೀರಾ. ಐದು ಒಂಬತ್ತು ಕನೆಕ್ಟಿವಿಟಿ ಇತ್ತು ಅಂತಂದರೆ ನೀವು ಏನು ಮಾಡೋಕ್ಕೂ ನಿಮಗೆ ಮನಸ್ಸೇ ಬರಲ್ಲ, ಫುಲ್ಲು ಸೋಂಬೇರಿಗಳು, ಲೇಸಿನೆಸ್ಸು, ಬರೀ ಯಾರು ಇವಾಗ ಮಾಡಿಕೊಟ್ರೆ ತಿಂತಾರೆ, ಬಿತ್ಕೋತಾರೆ, ಈ ರೀತಿ ತುಂಬ ಲೇಸಿನೆಸ್ ಅನ್ನೋದು ಇರುತ್ತೆ ಐದು ಒಂಬತ್ತು ಕನೆಕ್ಟಿವಿಟಿ ಇದ್ದಾಗ. ಎಂಟೆರಡು ಕನೆಕ್ಟಿವಿಟಿ ಇತ್ತು ಅಂದರೆ ತುಂಬ ಪ್ರಾಬ್ಲಮ್ಗಳನ್ನು ಅನುಭವಿಸ್ತಾರೆ ಜೀವನದಲ್ಲಿ ಅಂತ ಅರ್ಥ. ಅಂದರೆ ನೀವು ಏನೇ ಮಾಡೋಕ್ಕೆ ಹೋಗಿ, ಎಲ್ಲಿಗೆ ಹೋಗಿ ಎಲ್ಲಿಗೆ ಬನ್ನಿ, ನಿಮಗೆ ಪ್ರಾಬ್ಲಮ್ಗಳು ಇದ್ದಿದ್ದೆ, ನಿಮ್ಮ ಸುತ್ತಲೂ ಪ್ರಾಬ್ಲಮೆಟಿಕ್ ಇದ್ದಿದ್ದೆ. ಮತ್ತು ಜೀವನದಲ್ಲಿ ಸಣ್ಣ ವಯಸ್ಸಿಂದನೂ ದೊಡ್ಡವರಾಗೋವರೆಗೂ ನಿಮಗೆ ಪ್ರಾಬ್ಲಮ್ಗಳು ಕಷ್ಟದಲ್ಲೇ ನೀವು ಬದುಕಿರ್ತೀರ, ಕಷ್ಟದಲ್ಲೇ ನೀವು ಇರ್ತೀರ. ಇದನ್ನು ನೀವು ಈಸಿಯಾಗಿ ಕಂಡುಹಿಡ್ಕೊಬೋದು. ಯಾವ್ದಾದ್ರು ಒಬ್ಬ ವ್ಯಕ್ತಿ ತುಂಬ ಕಷ್ಟದಲ್ಲಿದ್ದಾನೆ, ಏನೇ ಮಾಡಿದ್ರು ಅವನು ಕಷ್ಟದಲ್ಲೇ ಇದ್ದಾನೆ ಅಂತಂದರೆ ಲಗ್ನ ಭಾವ ಕೆಟ್ಟಿರುತ್ತೆ ಅಂತ ಅರ್ಥ. ಲಗ್ನ ಭಾವ ಕೆಟ್ಟಿ ಮಿಕ್ಕಿದ ಎಲ್ಲ ಭಾವಗಳು ಚೆನ್ನಾಗಿದ್ರು ಕೂಡ ನಾವು ಅದನ್ನು ಅನುಭವಿಸೋಕ್ಕಾಗಲ್ಲ. ಓಕೆನಾ, ಯಾಕೆಂದ್ರೆ ಲಗ್ನ ಭಾವ ಚೆನ್ನಾಗಿಲ್ಲ, ಲಗ್ನ ಭಾವ ಹೋಗಿ ಎಂಟಕ್ಕೆ ಹನ್ನೆರಡಕ್ಕೆ ಕನೆಕ್ಟಿವಿಟಿ ಇದೆ, ಅಥವಾ ಸ್ಟ್ರಗಲ್ ಭಾವಗಳು two five eight eleven connectivity ಇದೆ. ಈ ರೀತಿ ಕನೆಕ್ಟಿವಿಟಿ ಇದ್ದಾಗ ಏನಾಗುತ್ತೆ, ತೊಂದರೆಗಳು ಅನ್ನೋದು ನಿಮಗೆ ಬಂದೇ ಬರುತ್ತೆ. ಓಕೆನಾ, ಇದು ಅವಾಗ ಏನಾಗುತ್ತೆ, ನಿಮಗೆ ಎರಡನೇ ಭಾವ ಚೆನ್ನಾಗಿದ್ರು, ನಾಲ್ಕನೇ ಭಾವ ಚೆನ್ನಾಗಿದ್ರು, ಹತ್ತನೇ ಭಾವ ಚೆನ್ನಾಗಿದ್ರು, ಏಳನೇ ಭಾವ ಚೆನ್ನಾಗಿದ್ರು ಕೂಡ ನೀವು ಅನುಭವಿಸೋಕ್ಕಾಗಲ್ಲ. ಯಾಕೆ ಅಂತಂದ್ರೆ ನಿಮ್ಮ ಲಗ್ನ ಭಾವನೆ ಚೆನ್ನಾಗಿಲ್ಲ, ಚೆನ್ನಾಗಿಲ್ದಲ್ಲೇ ಇದ್ದಾಗ ಆ ಸಮಸ್ಯೆಗಳು ಬಂದೇ ಬರುತ್ತೆ ಅಂತ ಅರ್ಥ. ಆ ಯಾರಿಗೆ ಲಗ್ನ ಭಾವ ಚೆನ್ನಾಗಿರಲ್ಲ ಆ ವ್ಯಕ್ತಿ ತುಂಬಾ ಕಷ್ಟಗಳನ್ನ ಅನುಭವಿಸ್ತಾನೆ ಜೀವನದಲ್ಲಿ, ತುಂಬಾ ಕಷ್ಟಪಟ್ಟು ಮೇಲ್ಗಡೆ ಬರ್ತಾರೆ. ಇಲ್ಲ ಅಂತಂದ್ರೆ ತುಂಬಾ ರೋಗಗಳು ಇರುತ್ತೆ, ಅಂದ್ರೆ ಏನಾದ್ರು ಒಂದು ಹೆಲ್ತ್ ಪ್ರಾಬ್ಲಮ್ಗಳು ಇರುತ್ತೆ. ಎಂಟು ಕನೆಕ್ಟಿವಿಟಿ ಇತ್ತು, ಹನ್ನೆರಡು ಕನೆಕ್ಟಿವಿಟಿ ಇತ್ತು ಅಂದ್ರೆ, ಎಂಟು ಕನೆಕ್ಟಿವಿಟಿ ಇತ್ತು, ಹನ್ನೆರಡು ಕನೆಕ್ಟಿವಿಟಿ ಇತ್ತು ಅಂತಂದ್ರೆ ಏನಾದ್ರು ಒಂದು ಸಮಸ್ಯೆಗಳು, ಏನಾದ್ರು ಒಂದು ಹೆಲ್ತ್ ಪ್ರಾಬ್ಲಮ್ಗಳು ಅವ್ರಿಗೆ ಕಾಡ್ತಾ ಇರುತ್ತೆ. ಅಂದ್ರೆ ಇದೊಂದು ಸ್ವಲ್ಪ ಲಾಂಗ್ ಟರ್ಮ್ ತಗೊಂಡು ಹೋಗುವಂತ ಕಾಯಿಲೆಗಳು ಇವ್ರಿಗೆ ಇರುತ್ತೆ ಅಂತ ಅರ್ಥ. ಅದ್ರಲ್ಲಿ ಲಗ್ನಕ್ಕೆ ಯಾವ ಗ್ರಹ ಬಿದ್ದಿದೆ ಅನ್ನೋದೆಲ್ಲ ನೋಡಿ ನಾವು ಫಲ ವಿಮರ್ಶನ ಮಾಡ್ಬೇಕಾಗುತ್ತೆ. ಈ ರೀತಿ ತುಂಬಾ ವಿಚಾರಗಳನ್ನ ನಾವು ನಿಮಗೆ ನಮ್ಮ ಅಡ್ವಾನ್ಸ್ ಕೆ ಪಿ ಜ್ಯೋತಿಷ್ಯದಲ್ಲಿ ತಿಳಿಸ್ಕೊಡ್ತೀವಿ. ಯಾರು ಮಿಸ್ ಮಾಡ್ಕೊಂಬಿಡಿ, ಯಾಕಂದ್ರೆ ಅಷ್ಟು ತುಂಬಾ ತುಂಬಾ ಇಂಪಾರ್ಟೆಂಟ್ ಆದಂತ ವಿಚಾರ ಇದು, ಅಷ್ಟು ತುಂಬಾ ಚೆನ್ನಾಗಿರುವಂತ ವಿಚಾರ ಈ ಅಡ್ವಾನ್ಸ್ ಕೆ ಪಿ ಜ್ಯೋತಿಷ್ಯ ಕ್ಲಾಸ್. ಇದನ್ನ ನೀವು ಕಲ್ತ್ಕೊಂಡ್ಬಿಟ್ರೆ ನೀವು ಯಾರೇ ಬಂದು ಫಲ ವಿಮರ್ಶೆ ಮಾಡ್ಬಿಡ್ಬೋದು.
ಓಕೆನಾ? ಈಸಿಯಾಗಿ ಫಲ ವಿಮರ್ಶೆ ಮಾಡ್ಬೋದು. ನಾನು ನಿಮಗೆ ಹೇಳ್ಕೊಡ್ತೀನಲ್ಲ, ಇದೇ ರೀತಿನೇ ನೀವು ಕೂಡ ಒಬ್ಬ ವ್ಯಕ್ತಿನ ನೋಡಿದ ತಕ್ಷಣ ಹೀಗೆ ಅಂತ ನೀವು ಜಡ್ಜ್ ಮಾಡ್ಬಿಡ್ಬೋದು. ಆ ರೀತಿ ನಿಮಗೆ ಈ ತಲೆ ಒಳಗೆ ಹೋಗುತ್ತೆ. ಅಷ್ಟು ಈಸಿಯಾಗಿ ಫಲ ವಿಮರ್ಶೆ ಮಾಡುವಂಥ ಒಂದೇ ಒಂದು ಸಬ್ಜೆಕ್ಟ್ ಅಂದರೆ ಅದು ನಮ್ಮ ಅಡ್ವಾನ್ಸ್ ಕೆ ಪಿ ಜ್ಯೋತಿಷ್ಯ. ಇನ್ನು ನಾವು ವೇದಿಕಲ್ಲಿ ತಗೊಂತೀವಿ ಅಂತಂದ್ರೆ ಸ್ವಲ್ಪ ತಲೆ ಕೆಡುತ್ತೆ, ಅಂದರೆ ತುಂಬ ಟೈಮ್ ಬೇಕು, ತುಂಬ ನೋಡೋಕ್ಕೆ ಗೊತ್ತಿರಬೇಕು, ನಮಗೆ ಆ ಅಧಿಪತಿ ಈ ಅಧಿಪತಿ ಎಲ್ಲೋ ಕೂತಿದ್ರೆ ಎಲ್ಲದೂ ನೋಡಬೇಕು. ಬಟ್ ಇಲ್ಲ ಆಗಲ್ಲ. ನಿಮಗೇನಾಗುತ್ತೆ, ಎಲ್ಲ ಮೂಲ ಅದೇನೆ, ನಮ್ಮ ವೇದಿಕ ಅಸ್ಟ್ರಾಲಜಿನೇ ಕೆ ಪಿಗೂ ಮೂಲ. ಇಲ್ಲೇನಾಗುತ್ತೆ ನಿಮಗೆ ಅದು ಕಾಂಬಿನೇಷನ್ ಮುಖಾಂತರ ತೋರಿಸೋದ್ರಿಂದ ಏನಾಗುತ್ತೆ, ನಿಮಗೆ ತುಂಬ ಈಸಿ ಆಗಿಬಿಡುತ್ತೆ ನೋಡೋಕ್ಕೆ. ನೀವು ಅಲ್ಲಿ ಅರ್ಧ ಗಂಟೆ ತಗೊಳ್ಳುವಂಥ ಒಂದು ರಿಸಲ್ಟ್ ಹೇಳಕ್ಕೆ ಅರ್ಧ ಗಂಟೆ ತಗೊಂಡ್ರೆ ವೇದಿಕಲ್ಲಿ, ಇಲ್ಲೊಂದು ನೀವು ಎರಡು ಮೂರು ನಿಮಿಷದಲ್ಲಿ ನೀವು ಫಲ ವಿಮರ್ಶೆ ಮಾಡ್ಬಿಡ್ಬೋದು. ಓಕೆ, ನೀವು ಜಾತಕ ಹಾಕ್ತೀರಾ, ಅವ್ರ ಹೆಸರು, date of birth, timings, place ಹಾಕ್ತೀರಾ, ಜಾತಕ ಓಪನ್ ಆಗುತ್ತೆ, ಯಾರ ಲಗ್ನ ಏನು ಎಲ್ಲ ನೋಡ್ಕೋತೀರಾ, ಭಾವಗಳನ್ನ ನೋಡ್ತೀರಾ, ಭಾವ ಸಿಗ್ನಿಫಿಕೇಟ್ ಚೆಕ್ ಮಾಡ್ತೀರಾ, ಪ್ಲಾನೆಟ್ ಸಿಗ್ನಿಫಿಕೇಟರ್ ಚೆಕ್ ಮಾಡ್ತೀರಾ, ದಶಾಭುಕ್ತಿ ನೋಡ್ತೀರಾ, ಫಲ ವಿಮರ್ಶೆ ಮಾಡ್ತೀರಾ. ನಾವು ಭಾವ ಸಿಗ್ನಿಫಿಕೇಟರ್ ಈ ರೀತಿ ಇದೆ ಅಂತ ಅಂದ್ಕೊಳ್ಳಿ. ಇವಾಗ ಎಕ್ಸಾಂಪಲ್, ಒಬ್ಬ ವ್ಯಕ್ತಿಗೆ ಫೈವ್ ಏಟ್ ಲೆವೆನು ಅಥವಾ ಎಂಟು ಹನ್ನೆರಡು ಕಾಂಬಿನೇಷನ್, ಐದು ಒಂಬತ್ತು ಇವೆಲ್ಲ ಇದ್ರೂ ಕೂಡ ಕೆಲವೊಂದ್ಸಲಿ ಅವ್ರು ಚೆನ್ನಾಗಿರ್ತಾರೆ, ಅಂದರೆ ಒಳ್ಳೆ ಹಣ ಸಂಪಾದನೆ ಮಾಡ್ತಾರೆ, ಒಳ್ಳೆ ದುಡಿಮೆ ಮಾಡ್ತಿರ್ತಾರೆ. ಇದು ಯಾವ ರೀತಿ ಬರುತ್ತಪ್ಪ ಅಂತಂದರೆ, ನಮ್ಮ ದಶಾಭುಕ್ತಿನಲ್ಲಿ ಏನಾದರೂ ಎರಡು ನಾಲ್ಕು ಆರು ಹತ್ತು ಕನೆಕ್ಟಿವಿಟಿ ಹೋಗ್ತಾ ಇದ್ದಾಗ ಅವಾಗ ಅವರಿಗೆ ಅಲ್ಲಿ ಒಳ್ಳೆ ದುಡ್ಡು ಕಾಸು ಸಂಪಾದನೆ ಅನ್ನೋದು ಬರುತ್ತೆ, ಅಲ್ಲಿ ಅವರಿಗೆ ಚೆನ್ನಾಗಿ ಆಗ್ತಾರೆ ಅನ್ನೋದು ಅರ್ಥ. ಓಕೆನಾ? ಇದನ್ನು ನಾವು ದಶಾಭುಕ್ತಲ್ಲೂ ಕೂಡ ನಾವು ನೋಡ್ಬೇಕಾಗತ್ತೆ. ಅಂದರೆ ನಮಗೆ ಇಲ್ಲಿ ಭಾವ ಮತ್ತು ಪ್ಲಾನೆಟ್ ಸಿಗ್ನಿಫಿಕೇಟರ್, ದಶಾಭುಕ್ತಿ ಇದೆಲ್ಲದೂ ಕೂಡ ಇಂಪಾರ್ಟೆಂಟ್. ಓಕೆನಾ? ಇದಿಷ್ಟನ್ನು ನಾವು ಚೆಕ್ ಮಾಡಿದಾಗ ನಿಮಗೆ ವಿಚಾರ ಏನು ಅನ್ನೋದು ಗೊತ್ತಾಗುತ್ತೆ. ಇದನ್ನು ನಾವು ವಿಧಿ, ಮದಿ, ಗತಿ ಅಂತ ಕರಿತೀವಿ. ಅಂದರೆ ವಿಧಿ ಅಂತ ಅಂದರೆ ನಮ್ಮ ಭಾವ ಸಿಗ್ನಿಫಿಕೇಟರ್, ನಮ್ಮ ಹಣೆ ಬರ ಹೇಗಿದೆ ಅಂತ. ಮದಿ ಅಂತಂದರೆ ಪ್ಲಾನೆಟ್ ಸಿಗ್ನಿಫಿಕೇಟರ್, ದಶಾಭುಕ್ತಿ. ಗತಿ ಅಂತಂದರೆ ಟ್ರಾನ್ಸಿಟ್. ಓಕೆನಾ? ಟ್ರಾನ್ಸಿಟ್ ಯಾವ ರೀತಿ ಹೋಗ್ತಾ ಇದೆ ನಮಗೆ ಇವಾಗ ಪ್ರೆಸೆಂಟ್ ಆಗಿ ಅನ್ನೋದು. ಇಷ್ಟೆಲ್ಲ ವಿಚಾರಗಳನ್ನು ನೋಡಿದಾಗ ನಿಮಗೇನು ನಡೀತಿದೆ, ನಿಮಗೇನು ಆಗ್ತಿದೆ ಅನ್ನೋದು ಸಹಿತ ಗೊತ್ತಾಗುತ್ತೆ. ಇಷ್ಟೆಲ್ಲ ವಿಚಾರಗಳು ತಿಳ್ಕೊಬೇಕಾ? ಇದೇ ತಿಂಗಳು ಇಪ್ಪತ್ತನೇ ತಾರೀಕು ನಡೀತಿರುವಂಥ ನಮ್ಮ ಅಡ್ವಾನ್ಸ್ ಕೆ ಪಿ ಜ್ಯೋತಿಷ್ಯಕ್ಕೆ ನೀವು ಸೇರ್ಕೊಳ್ಳಿ. ನೀವೆಲ್ಲರೂ ಕೂಡ ಅಸ್ಟ್ರಾಲಜರ್ ಆಗ್ತೀರಾ, ನೀವೆಲ್ಲರೂ ಕೂಡ ಇನ್ನೊಬ್ರಿಗೆ ಫಲ ವಿಮರ್ಶೆ ಮಾಡೋ ಥರ ಆಗ್ತೀರಾ. ಬೇರೆ ಎಲ್ಲೆಲ್ಲೋ ಕಲ್ತಿರ್ತೀರಾ, ನೀವು ಕರೆಕ್ಟಾಗಿ ಫಲ ವಿಮರ್ಶೆ ಮಾಡೋಕ್ಕಾಗಲ್ಲ, ಅಥವಾ ಕರೆಕ್ಟಾಗಿ ಫಲ ವಿಮರ್ಶೆ ಹೇಳೋಕ್ಕಾಗ್ತಿರಲ್ಲ, ಅಥವಾ ಅಲ್ಲಿ ತೋರಿಸೋಂಥ ಕಾಂಬಿನೇಷನ್ ತುಂಬ ವ್ಯತ್ಯಾಸವಾಗಿರುತ್ತೆ. ಅಂದರೆ ಹೇಗಿರುತ್ತಪ್ಪ ಅಂತಂದರೆ, ನಮಗೂ ಕೆಲವೊಂದು ಸಬ್ಜೆಕ್ಟಿಗೆ ನಿಮಗೆ ಹೋಲಿಸ್ಬಿಟ್ಟು ಹೇಳ್ತೀನಿ, ನಮ್ಮ ಅಡ್ವಾನ್ಸ್ ಲೆವೆಲ್ಗೆ ಇದಕ್ಕೆ ಹೇಗಿದೆ ಅಂತಂದ್ರೆ ನಿಮ್ಗೆಲ್ಲರಿಗೂ ಒಂದು ಎಕ್ಸಾಂಪಲ್ನ ಕೊಡ್ತೀನಿ. ಅಂದರೆ ನಮ್ಮ ಅಡ್ವಾನ್ಸ್ ಕೆ ಪಿ ಅಸ್ಟ್ರಾಲಜಿಗೂ ನಮ್ಮ ವೇದಿಕ್ ಅಸ್ಟ್ರಾಲಜಿಗೂ ಮತ್ತು ಬೇಸಿಕ್ ಕೆ ಪಿ ಅಸ್ಟ್ರಾಲಜಿಗೂ ಏನು ವ್ಯತ್ಯಾಸ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ನಮ್ಮ ಇವಾಗ ನಮ್ಮ Vedic Astrology ಅಂತ ತಗೊಂಡಾಗ, ಇವಾಗ ಈ ಪ್ರೆಸೆಂಟ್ ಟೈಮಿಗೆ ಇವಾಗ ನೀವು ಎಲ್ಲರೂ ಈ ವಿಡಿಯೋ ನೋಡ್ತಿದ್ದೀರ ಅಂತ ಅನ್ಕೊಳ್ಳಿ. ಇವಾಗ ನೀವು ಒಂದು ಜ್ಯೋತಿಷ್ಯ ಆ್ಯಪಿಗೆ ಹೋಗ್ಬಿಟ್ಟು ನೀವು ಜಸ್ಟ್ ಒಂದು ಲಗ್ನ ಹಾಕಿ, ಜಸ್ಟ್ ಒಂದು ಜಾತಕ ಮುಟ್ಟಿ, ಇವಾಗ ಒಂದು ಜಾತಕ ಓಪನ್ ಆಗುತ್ತೆ. ಆ ಲಗ್ನಕ್ಕೆ ಗ್ರಹಗಳು ಎಲ್ಲೆಲ್ಲಿ ಕೂತಿದೆ ಅಂತ ನೋಡ್ಕೊಳ್ಳಿ. ಒಂದು ಲಗ್ನ ಬದಲಾವಣೆ ಆಗಕ್ಕೆ ಎರಡು ಅವರ್ ಟೈಮ್ ಬೇಕು, ಓಕೆನಾ? ಈ ಎರಡು ಅವರಲ್ಲಿ ಎಷ್ಟು ಜನ ಹುಟ್ಟುತ್ತಾರೆ ಅನ್ನೋದನ್ನ ನೀವು ಕನ್ಸಿಡರ್ ಮಾಡಬೇಕಾಗುತ್ತೆ. ನಮ್ಮ ಇಂಡಿಯಾದಲ್ಲೇನೆ ಎಷ್ಟು ಜನ ಹುಟ್ಟುತ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲರಿಗೂ ಸಹಿತ ಒಂದೇ ಥರನೇ ಫಲ ಇರುತ್ತಾ, ಪ್ರತಿಯೊಬ್ಬರು ಒಂದೇ ಥರ ಇರ್ತಾರೆ ಅಂತ ಕೇಳಿದ್ರೆ ಇರಕ್ಕೆ ಸಾಧ್ಯ ಇಲ್ಲ, ಓಕೆನಾ? ಅದನ್ನ ಭೇದಿಸುವಂಥದ್ದು ನಮ್ಮ ಅಡ್ವಾನ್ಸ್ ಕೆ ಪಿ ಜ್ಯೋತಿಷ್ಯ. ಅದು ಏನಕ್ಕೆ ಅದು ಚೇಂಜಸ್ಗಳಿರುತ್ತೆ, ಅದು ಯಾವ ರೀತಿ ಬದಲಾವಣೆ ಆಗುತ್ತೆ ಅನ್ನೋದು ನಮ್ಮ ಅಡ್ವಾನ್ಸ್ ಕೆ ಪಿ ಜ್ಯೋತಿಷ್ಯ ತಿಳ್ಕೊಂತಿರೋದು. ವೇದಿಕೆಯಲ್ಲಿ ತಿಳ್ಕೊಳಕ್ಕಾಗಲ್ಲ. ಯಾಕೆ ಅಂತಂದ್ರೆ ಅಲ್ಲಿ ಎರಡು ಅವರ್ ಲಗ್ನಕ್ಕೆ ಎಲ್ಲರಿಗೂ ಕೂಡ ಒಂದೇ ಥರನೇ ಫಲ ಇರುತ್ತೆ. ಮತ್ತೆ ಇವಾಗ ಸಪ್ತಮದಲ್ಲಿ ಒಂದು ಎರಡು ಮೂರು ಗ್ರಹ ಇದೆ ಅಂತಂದ್ರೆ ಆ ಗ್ರಹಗಳು ಮುಗಿಯೋಕೆ ಟೈಮ್ ಬೇಕು. ಇವಾಗ ಸೂರ್ಯ ಒಂದು ರಾಶಿಯಿಂದ ಮೂವ್ಮೆಂಟ್ ಆಗೋಕ್ಕೆ ಒಂದು ತಿಂಗಳು ಟೈಮ್ ಬೇಕು, ಓಕೆನಾ? ಇವಾಗ ಯಾರೋ ಒಬ್ರು ಕುಂಭ ಲಗ್ನದಲ್ಲಿ ಹುಟ್ಟಿದ್ದಾರೆ ಅನ್ಕೊಳ್ಳಿ, ಸಿಂಹದಲ್ಲಿ ಇವಾಗ ರವಿ ಗ್ರಹ ಇದೆ ಅನ್ಕೊಳ್ಳಿ. ಇವಾಗ ಏನಾಗುತ್ತೆ, ಈ ಕುಂಭ ಲಗ್ನ ಎರಡು ಅವರ್ವರೆಗೂ ಈ ಸಿಂಹ ಲಗ್ನದಲ್ಲಿ ರವಿ ಅಲ್ಲೇ ಇರುತ್ತೆ. ಓಕೆ, ನೆಕ್ಸ್ಟ್ ಡೇ ಮತ್ತೆ ಕುಂಭ ಲಗ್ನ ಬರುತ್ತೆ, ಅವಾಗಲೂ ಕೂಡ ರವಿ ಅಲ್ಲೇ ಇರುತ್ತೆ. ಈ ರೀತಿ ಒಂದು ತಿಂಗಳು ಕುಂಭ ಲಗ್ನದಲ್ಲಿ ಯಾರೆಲ್ಲ ಹುಟ್ಟುತ್ತಾರೆ ಸಪ್ತಮದಲ್ಲಿ ಅವರಿಗೆ ರವಿ ಇರುತ್ತೆ. ಸಪ್ತಮದಲ್ಲಿ ರವಿ ಇತ್ತು ಅಂತಂದ್ರೆ ಏನಂತ ಹೇಳ್ತೀವಿ, ಮ್ಯಾರೇಜ್ ವಿಚಾರವಾಗಿ ಅವರಿಗೆ ಸಮಸ್ಯೆ ಬರುತ್ತೆ. ಮ್ಯಾರೇಜ್ ಅಲ್ಲಿ ಇವರಿಗೆ ಪತಿ ಆಗಿರ್ಬೋದು ಪತ್ನಿ ಆಗಿರ್ಬೋದು ಡಾಮಿನೇಟ್ ಮಾಡ್ತಾರೆ, ಇವರಿಗೆ ಮ್ಯಾರೇಜ್ ಬ್ರೇಕ್ ಆಗುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಅನ್ನೋದು ಹೇಳೇ ಹೇಳ್ತಾರೆ, ಓಕೆನಾ? ಇವಾಗ ಯಾವ ಸಿಂಹದಲ್ಲಿ ಕೇತು ಇತ್ತು ಅಂತ ಅನ್ಕೊಳ್ಳಿ, ಕೇತು ಇತ್ತು, ಅದೇ ಕುಂಭ ಲಗ್ನದಲ್ಲೇ ಹುಟ್ಟಿದ್ದಾರೆ, ಕೇತು ಇದೆ ಅಂತಂದ್ರೆ ಇವರಿಗೆ ಮ್ಯಾರೇಜ್ ಲೈಫ್ ಬ್ರೇಕ್ ಆಗುತ್ತೆ ಅಂತ ಹೇಳ್ತಾರೆ. ಇವಾಗ ಸಿಂಹ ರಾಶಿಯಲ್ಲಿ ಕೇತು ಬಂದು ಒಂದು ವರ್ಷ ಕಾಲ ಇರ್ತಾನೆ, ಓಕೆನಾ? ಅದೇ ಕುಂಭ ಲಗ್ನ ಒಂದು ವರ್ಷದವರೆಗೂ ಯಾರಿಗೆಲ್ಲ ಕುಂಭ ಲಗ್ನದಲ್ಲಿ ಹುಟ್ಟುತ್ತಾರೆ ಸಪ್ತಮದಲ್ಲಿ ಕೇತು ಇದ್ದೇ ಇರ್ತಾನೆ. ಹಂಗಾರೆ ಅಷ್ಟು ವರ್ಷ ಒಂದು ವರ್ಷದಲ್ಲಿ ಹುಟ್ಟೋ ಪ್ರತಿಯೊಬ್ಬರು ಕೂಡ ಸಪ್ತಮದಲ್ಲಿ ಕೇತು ಇದ್ದೇ ಇರ್ತಾನೆ. ಹಂಗಾರೆ ಎಲ್ಲರಿಗೂ ಸಹಿತ ಡೈವರ್ಸ್ ಆಗುತ್ತೆ ಅಂತ ಕೇಳಿದ್ರೆ ಡೈವರ್ಸ್ ಆಗಲ್ಲ, ಓಕೆನಾ? ಇದನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಮಾತ್ರನೇ ನಿಮಗೆ ನಮ್ಮ ಅಡ್ವಾನ್ಸ್ ಕೆ ಪಿ ಜ್ಯೋತಿಷ್ಯ ಅರ್ಥ ಆಗೋದು, ಓಕೆನಾ? ಅವಾಗ್ಲೇನೆ ನೀವೆಲ್ಲರೂ ಸಹಿತ ಬದಲಾಗೋದು, ಅಲ್ಲಿ ಗಂಟ ನೀವು ಬದಲಾಗಲ್ಲ. ನಿಜವಾಗ್ಲೂ ನೀವು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಬೇಕು, ಹೌದಲ್ಲ? ಇವಾಗ ಇರೋ ಅಂತ ಗ್ರಹ ಒಂದು ವರ್ಷದವರೆಗೂ ಇಲ್ಲಿ ಸಿಂಹದಲ್ಲೇ ಕೇತು ಇದೆ. ಇವಾಗ ಕುಂಭ ಲಗ್ನದಲ್ಲಿ ಹುಟ್ಟು ಪ್ರತಿಯೊಂದು ಮಗುನು ಪ್ರತಿ ದಿವಸನೂ ಮಕ್ಕಳುಗಳು ಹುಟ್ಟೆ ಹುಟ್ಟೆ ಹುಟ್ಟುತ್ತಾರೆ, ಓಕೆನಾ? ಒಂದು ವರ್ಷ ಹುಟ್ಟೋವರೆಗೂ ಬರೀ ಕೇತು ಅಲ್ಲೇ ಇರ್ತಾನೆ, ಓಕೆನಾ? ಅವಾಗ ನೀವು ಫಲ ವಿಮರ್ಶೆ ಎಲ್ಲರಿಗೂ ಒಂದೇ ತಾನೇ ಹೇಳ್ಬೇಕು. ಕೇತು ಸಪ್ತಮದಲ್ಲಿದ್ರೆ ಅವರಿಗೆ ಮ್ಯಾರೇಜ್ ಬ್ರೇಕ್ ಆಗುತ್ತೆ, ಮ್ಯಾರೇಜಲ್ಲಿ ವಿಚ್ಛೇದನ ಆಗುತ್ತೆ, ಅಥವಾ ಇಲ್ಲಾಂದ್ರೆ ಪತ್ನಿ ಅಥವಾ ಪತಿ ಅವರು ತೀರೋಗ್ತಾರೆ ಅನ್ನೋ ವಿಚಾರಗಳನ್ನ ಕೇತು ಸಪ್ತಮದಲ್ಲಿದ್ರೆ ಹೇಳ್ತಾರೆ, ಓಕೆ. ಈ ರೀತಿ ವಿಚಾರಗಳು ಇದು ಸರಿನಾ ತಪ್ಪು ಅನ್ನೋದು ನೀವೇ ಜಡ್ಜ್ ಮಾಡ್ಕೊಳ್ಳಿ, ಓಕೆ. ನಿಮಗೆ ಅವಾಗ ಗೊತ್ತಾಗುತ್ತೆ ಹೌದು ಇದು ಸರಿ ಅಲ್ಲ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಇದ್ರ ಸೂಕ್ಷ್ಮತೆ ಬೇರೆ ಇದೆ. ಅಂದ್ರೆ ಇಲ್ಲಿ ಆ ಗ್ರಹ ಕೂತಂತ ನಕ್ಷತ್ರ ಯಾವುದು, ಅದು ಸಬ್ಲಾಡ್ ಯಾವುದು ಅನ್ನೋದನ್ನ ನಾವು ಅಡ್ವಾನ್ಸ್ ಕೆ ಪಿ ಜ್ಯೋತಿಷದಲ್ಲಿ ತಿಳಿಸ್ಕೊಡ್ತೀವಿ. ಇವಾಗ ಬೇಸಿಕ್ ಕೆ ಪಿ ತಗೊಳ್ಳಿ, ಅಂದ್ರೆ ನಾವು ಇವಾಗ ನಾಡಿ ಸಿಗ್ನಿಫಿಕೇಟರ್ ಅಂತ ಇರುತ್ತೆ. ಈ ನಾಡಿ ಸಿಗ್ನಿಫಿಕೇಟರ್ಗೂ ನಮ್ಮ ಅಡ್ವಾನ್ಸ್ ಕೆ ಪಿ ಜ್ಯೋತಿಷಕ್ಕೂ ಏನಪ್ಪ ವ್ಯತ್ಯಾಸ ಅಂತಂದ್ರೆ, ಇಲ್ಲಿ ನಾಡಿ ಸಿಗ್ನಿಫಿಕೇಟರ್ ಅಲ್ಲಿ ಗ್ರಹ ಕೂತಂತ ಜಾಗ ಮತ್ತೆ ಗ್ರಹದ ಸ್ವಂತ ಮನೆಗಳನ್ನ ತಗೊಂಡು ಫಲವಿಮರ್ಶೆ ಮಾಡ್ತಾರೆ, ಓಕೆನಾ? ಇದು ಕೂಡ ಸರಿನಾ ಅಂತ ಕೇಳಿದ್ರೆ ಇದು ಅಷ್ಟು ಸರಿಯಲ್ಲ. ಇದು ಒಂದು ಫಿಫ್ಟಿ ಪರ್ಸೆಂಟ್ ನಿಮಗೆ ಓಕೆ, ಓಕೆನಾ? ಫಿಫ್ಟಿ ಪರ್ಸೆಂಟ್ ಫಲವಿಮರ್ಶೆ ನೀವು ಮಾಡಬಹುದು, ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಓಕೆನಾ? ಅವಾಗ ಏನಾಗುತ್ತೆ, ಇಲ್ಲೂ ಕೂಡ ಅವರ ಸ್ವಂತ ಮನೆ ಮತ್ತು ಗ್ರಹ ಕೂತಂಥ ಜಾಗನ ತಗೊಂಡಾಗ ಅಷ್ಟು ಫಲ ನಿಮಗೆ ಸಿಗಲ್ಲ. ಯಾವುದೇ ಒಂದು ಸಬ್ಜೆಕ್ಟನ್ನು ನಾವು ಅರ್ಥ ಮಾಡ್ಕೋಬೇಕಾದ್ರೆ ಅಥವಾ ನಮ್ಮ ಋಷಿ ಮುನಿಗಳು ಹೇಳಿದಂಥ ವಿಚಾರ ಏನು, ನಮ್ಮ ಕೃಷ್ಣಮೂರ್ತಿ ಹೇಳಿದ ವಿಚಾರ ಏನಪ್ಪಾ ಅಂತಂದ್ರೆ, ಯಾವುದೇ ಗ್ರಹ ಕೂತಂಥ ನಕ್ಷತ್ರದಿಂದ ಫಲ ಕೊಡುತ್ತೆ, ಅದು ಉಪ ಅಧಿಪತಿಯಿಂದ ಫಲ ಕೊಡುತ್ತೆ ಅಂತ ಅರ್ಥ. ಅಂದ್ರೆ ಇವಾಗ ಯಾವುದೋ ಒಂದು ಗ್ರಹ ಸಪ್ತಮದಲ್ಲಿ ಇದೆ ಅಂತಂದ್ರೆ ಆ ಗ್ರಹ ಬಂದು ನಿಮಗೆ ತುಂಬಾ ಕಡಿಮೆ ಫಲ ಕೊಡುತ್ತೆ. ಓಕೆನಾ? ಆ ಗ್ರಹ ಕೂತಂತ ನಕ್ಷತ್ರ ಯಾವುದು, ಅದು ಸಬ್ಲಾಡ್, ಅದು ಆ ಸಬ್ಲಾಡ್ ಅಕ್ಯುರೇಸ್ ಆಗಿ ನಿಮಗೆ ಫಲ ಕೊಡುತ್ತೆ ಅಂತ ಅರ್ಥ. ಓಕೆನಾ? ಅದು ಇಂಪಾರ್ಟೆಂಟೇ ಹೊರತು ಅಲ್ಲಿ ಒಂದು ಈ ಗ್ರಹ ಕುತ್ಕೊಂಡ್ಬಿಟ್ಟಿದೆ ಇದರಿಂದ ಹಿಂಗಾಗುತ್ತೆ ಅನ್ನೋದೆಲ್ಲ ತಪ್ಪು. ಆ ರೀತಿ ಯಾರಿಗೂ ಆಗಲ್ಲ. ಇವಾಗ ಒಂದು ಎಕ್ಸಾಂಪಲ್ ಕೊಟ್ಟೆ ನಿಮಗೆ, ಕುಂಭ ಲಗ್ನ ತಗೊಳ್ಳಿ, ಸಿಂಹದಲ್ಲಿ ಕೇತು ಇದೆ. ಪ್ರತಿಯೊಬ್ಬರಿಗೂ ಒಂದು ವರ್ಷದವರೆಗೂ ಕೇತು ಸಿಂಹ ರಾಶಿಯಲ್ಲೇ ಇರುತ್ತೆ. ಕುಂಭ ಲಗ್ನ ಪ್ರತಿ ದಿವಸ ಎರಡು ಅವರ್ ಲಗ್ನ ಬಂದೇ ಬರುತ್ತೆ ಕುಂಭ ಲಗ್ನ. ಆ ಕುಂಭ ಲಗ್ನದಲ್ಲಿ ಹುಟ್ಟುವಂತ ಪ್ರತಿ ಮಕ್ಕಳಿಗೂ ಸಪ್ತಮದಲ್ಲಿ ಕೇತು ಇರುತ್ತೆ. ಎಲ್ಲರಿಗೂ ಡೈವರ್ಸ್ ಆಗುತ್ತೆ ಅಂತ ಕೇಳಿದ್ರೆ ಆಗಲ್ಲ. ಓಕೆನಾ? ಈ ಲಾಜಿಕ್ನ ನೀವು ಪ್ರತಿಯೊಂದು ಗ್ರಹಕ್ಕೂ ಪ್ರತಿಯೊಂದು ಭಾವಕ್ಕೂ ಅಪ್ಲೈ ಮಾಡಿ ನೋಡಿ, ನಿಮಗೆ ಅವಾಗ ರಿಸಲ್ಟ್ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನಮ್ಮ ಅಡ್ವಾನ್ಸ್ ಕೆ ಪಿ ಜ್ಯೋತಿಷನ ಕಲ್ತ್ಕೊಳ್ಳಿ, ಅವಾಗ ನಿಮಗೆ ತಿಳಿಯುತ್ತೆ ಇದೆಲ್ಲ ಸರಿ, ಇದೇ ಕರೆಕ್ಟು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅಂದ್ರೆ ನಮ್ಮ ಅಡ್ವಾನ್ಸ್ ಕೆ ಪಿ ಜ್ಯೋತಿಷನೇ ಕರೆಕ್ಟ್ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅವಾಗ ನೀವೇನು ಮಾಡ್ಬೋದು, ಯಾವುದೇ ಜಾತಕಗಳನ್ನ ಬಂದಾಗ ಬರ್ತ್ ಟೈಮ್ ರೆಕ್ಟಿಫಿಕೇಶನ್ ಮಾಡೋದು ಸಹಿತ ನಿಮ್ಗೆ ಹೇಳ್ಕೊಡ್ತೀವಿ. ಅಂದ್ರೆ ಒಂದೊಂದು ನಿಮಿಷ ಎರಡೆರಡು ನಿಮಿಷಕ್ಕೂ ಸಹಿತ ಒಂದೊಂದು ಜಾತಕಗಳು ಬದಲಾವಣೆ ಅಂತಂದ್ರೆ ನಮ್ಮ ಸಬ್ಲಾಡ್ ಲೆವೆಲಲ್ಲಿ ಕಾಂಬಿನೇಷನ್ಗಳು ಬದಲಾವಣೆ ಆಗುತ್ತೆ. ನೀವು ಹುಟ್ಟಿರೋಂಥ ರಾಶಿ ಬದಲಾವಣೆ ಆಗಲ್ಲ, ನಕ್ಷತ್ರ ಬದಲಾವಣೆ, ಲಗ್ನ ಬದಲಾವಣೆ ಆಗಲ್ಲ, ಅದೆಲ್ಲ ಆಗಾಗೆ ಇರುತ್ತೆ, ಗ್ರಹಗಳು ಆಗಲ್ಲೇ ಇರುತ್ತೆ. ಆದರೆ ಇಲ್ಲಿ ಭಾವ ಸಿಗ್ನಿಫಿಕೆಂಟ್ ಅಂತ ಏನು ಹೇಳಿದೀವಲ್ಲ, ಅಂದ್ರೆ ಕಸ್ಪಲ್ ಸಬ್ಲಾಡ್ ಅಂತ, ಇದು ಕೂಡ ಚೇಂಜಸ್ ಆಗ್ತಾ ಇರುತ್ತೆ. ಇದನ್ನ ನಾವು ಒಂದು ನಿಮಿಷ ಹೆಚ್ಚು ಒಂದು ನಿಮಿಷ ಹೆಚ್ಚು ಕಡಿಮೆ ಮಾಡಿದಾಗ ನಿಮ್ಮ ಕರೆಕ್ಟ್ ಸಮಯವನ್ನು ನಾವು ಫೈಂಡ್ ಔಟ್ ಮಾಡಬೇಕಾಗುತ್ತೆ. ಇದನ್ನ ಬರ್ತ್ ಟೈಮ್ ರೆಕ್ಟಿಫಿಕೇಶನ್ ಅಂತ ಕರಿತೀವಿ ನಮ್ಮ ಅಡ್ವಾನ್ಸ್ ಕೆ ಪಿ ಜ್ಯೋತಿಷದಲ್ಲಿ. ಬರ್ತ್ ಟೈಮ್ ರೆಕ್ಟಿಫಿಕೇಶನ್ ಮಾಡ್ದಲೆ ನೀವು ಯಾರಿಗಾದ್ರು ಫಲ ವಿಮರ್ಶೆ ಮಾಡಕ್ ಹೋದ್ರೆ ನಿಮ್ಗೆ ಅದು ತಪ್ಪಾಗ್ಬಿಡುತ್ತೆ. ಯಾಕೆಂದ್ರೆ ಕರೆಕ್ಟಾಗಿ ಫಲ ವಿಮರ್ಶೆ ಮಾಡೋಕ್ಕಲ್ಲ, ಆವಾಗ ಜ್ಯೋತಿಷ್ಯ ಸುಳ್ಳು, ಅದು ಸುಳ್ಳು, ಇದು ಸುಳ್ಳು ಅಂತ ಹೇಳ್ಬೇಕಾಗತ್ತೆ. ಅದಕ್ಕೋಸ್ಕರನೇ ಕರೆಕ್ಟಾಗಿ ಬರ್ತ್ ಟೈಮ್ ರೆಕ್ಟಿಫಿಕೇಶನ್ ಮಾಡಿ ಆ ನಂತರ ನಾವು ಅವರಿಗೆ ಫಲ ವಿಮರ್ಶೆ ಮಾಡಬೇಕಾಗುತ್ತೆ. ಆ ರೀತಿ ಆಮೇಲೆ ಗ್ರಹಗಳು ಪರಿಹಾರ ಆಗಿರ್ಬೋದು, ಇದೆಲ್ಲದೂ ಕೂಡ ನಾವು ಪರಾಶರ ರೀತಿನೇ ನಾವು ತಗೊಳ್ಳೋವಂಥದ್ದು. ಓಕೆನಾ? ಇವಾಗ ಎಂಟನೇ ಭಾವದಲ್ಲಿ ಕೇತು ಇತ್ತು ಅಂದ್ರೆ ಎಂಟನೇ ಕೇತುಗೆ ಸಂಬಂಧಪಟ್ಟಂತ ವಿಚಾರಗಳನ್ನ ನಾವು ದಾನ ಮಾಡಿ ಅಂತಾನೆ ಹೇಳೋದು. ನಾವು ಅಡ್ವಾನ್ಸ್ ಕೆ ಪಿ ಜ್ಯೋತಿಷನ ಬಳಸೋದೇನಕ್ಕಪ್ಪ ಅಂತಂದ್ರೆ ಫಲ ವಿಮರ್ಶೆ ಮಾಡೋಕ್ಕೆ. ಓಕೆನಾ? ಮಿಕ್ಕಿದೆಲ್ಲ ಬೇಸ್ ಪೂರ್ತಿ ವೇದಿಕೆನೆ. ಓಕೆನಾ? ಎಲ್ಲ ಪರಾಶರದನ್ನೇ. ಓಕೆನಾ? ಪರಿಹಾರ ಆಗಿರಲಿ, ಭಾವಕಾರಕ ಆಗಿರಲಿ, ಗ್ರಹಕಾರಕ ಆಗಿರಲಿ, ಪ್ರತಿಯೊಂದು ಪರಾಶರನೇ. ಓಕೆನಾ? ಎಲ್ಲದೂ ಪರಾಶರನೇ. ಆದರೆ ಇಲ್ಲಿ ಮೆಥಡ್ ಬಂದು ಸೂಕ್ಷ್ಮವಾಗಿ ಒಳಗಡೆ ಹೋಗಿ ಚೆಕ್ ಮಾಡಿ ಅಲ್ಲಿ ನಮಗೆ ಫಲ ವಿಮರ್ಶೆ ಮಾಡೋಕ್ಕೆ ನಮಗೆ ತುಂಬ ಈಸಿ ಆದಂಥ ಟೂಲ್ ಯಾವುದಪ್ಪ ಅಂದರೆ ನಮ್ಮ ಅಡ್ವಾನ್ಸ್ ಕೆ ಪಿ ಜ್ಯೋತಿಷ್ಯ Astrology. ಹಾಗಾಗಿ ಈ ಸಬ್ಜೆಕ್ಟನ್ನು ಪ್ರತಿಯೊಬ್ಬರು ಕಲ್ತ್ಕೊಳ್ಳಿ. ಪ್ರತಿಯೊಬ್ಬರು ಕಲ್ತ್ಕೊಂಡ್ರೆ ನಿಮ್ಗೆಲ್ಲರಿಗೂ ಉಪಯೋಗ ಆಗುತ್ತೆ. ಅವಾಗ ನೀವು ಚೆನ್ನಾಗೇ ಆಗ್ತೀರ, ಚೆನ್ನಾಗೇ ಮುಂದೆ ಬರ್ತೀರಾ, ಇನ್ನೊಬ್ರು ನಾಲ್ಕೈದು ಜನಕ್ಕೆ ನೀವು ಹೇಳ್ಬೋದು. ಹಾಗೆ ನಿಮಗೆ ಎರಡು ಸಬ್ಜೆಕ್ಟಲ್ಲೂ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅಂದರೆ ನಮ್ಮ ಬೇಸಿಕ್ ಕೆ ಪಿಗೂ ಮತ್ತು ನಮ್ಮ Vedic Astrology ಎರಡಕ್ಕೂ ಕಂಪೇರ್ ಮಾಡಿ ನಮ್ಮ ಅಡ್ವಾನ್ಸ್ ಲೆವೆಲ್ ಯಾವ ರೀತಿ ಇರುತ್ತೆ ಅನ್ನೋದು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ.
ಇದು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಓಕೆನಾ? ನಾವು ಇದೆಲ್ಲ ಕಲ್ತ್ಕೊಂಡೆ ನಾವು ಇಲ್ಲಿ ಗಂಟ ಬಂದಿರೋದು. ಹಾಗಾಗಿ ನಿಮ್ಗೆಲ್ಲರಿಗೂ ನಾನು ತಿಳಿಸಿ ಹೇಳೋದೇನಪ್ಪ ಅಂತಂದರೆ, ಇದನ್ನು ಕಲ್ತ್ಕೊಳ್ಳಿ. ನನ್ನ ಹತ್ರ ನೀವು ಕಲ್ತ್ಕೊಂಡಾಗ ಏನಾಗುತ್ತೆ, ನಿಮಗೆ ಇಪ್ಪತ್ತು ದಿನಗಳ ತರಗತಿ ಇರುತ್ತೆ. ಇನ್ನು ಡೀಪಾಗಿ ನಿಮಗೆ ಹೇಳ್ಕೊಡ್ತೀನಿ. ಡೈಲಿ ಎರಡು ಅವರ್ ಕ್ಲಾಸಸ್ ಇರುತ್ತೆ. ತುಂಬ ಕಡಿಮೆ ಅಮೌಂಟಿಗೆ ನಾನು ಈ ತರಗತಿನ ಮಾಡ್ತಾ ಇದ್ದೀನಿ. ಇಂಟ್ರೆಸ್ಟ್ ಇರುವಂಥವ್ರು ಕೆಳಗಡೆ ತೋರಿಸಿರೋಂಥ ನಂಬರ್ಗೆ ಕರೆ ಮಾಡಿ ಈ ತರಗತಿಗೆ ಜಾಯ್ನ್ ಆಗ್ಬೋದು, ವಾಟ್ಸಪ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಕೃಷ್ಣಾರ್ಪಣಮಸ್ತು.